ಏನಪ್ಪ ಇದು ಉಮದಿ ಅನ್ನೋದು ಭಾಳ ವಿಶಿಷ್ಟ ಪರಂಪರೆಯನ್ನು, ಆಚಾರ ವಿಚಾರಗಳನ್ನು ಒಳಗೊಂಡಂಥ ಗ್ರಾಮವೇ ಪಟ್ಟಣವೇ ಉಮದಿ ಗ್ರಾಮ. ಜತದಿಂದ ಅನತಿ ದೂರದಲ್ಲಿದೆ ಈ ಸುಕ್ಷೇತ್ರ, ಮಲಕಾರಿಸಿದ್ದ ಸುಕ್ಷೇತ್ರ ಉಮದಿ. ಈಗಾಗಲೇ ಎರಡು ಕಂತುಗಳನ್ನು ನೋಡಿದಿರಿ. ಈಗ ಮೂರನೆಯ ಕಂತು ಹಾಲುಮತ ಸಮಾಜ, ಅಂದರೆ ಕುರುಬರ ಸಮಾಜ ಅಂತ ಕರಿತೀವಿ. ಹಾಲುಮತ ಸಮಾಜ ಸಾಗಿ ಬಂದಂಥ ಪವಾಡ ಪುರುಷರು, ಸಿದ್ಧ ಪುರುಷರು, ಸಿದ್ಧಾಟಿಗೆಯನ್ನು ಪವಾಡಗಳನ್ನು ಮೆರೆದಂಥವರು ಈ ಹಾಲುಮತ ಸಮಾಜದ ಮಲಕಾರಿಸಿದ್ದ ಒಂದು ಸುಕ್ಷೇತ್ರ ನಿಮಗೆ ದರ್ಶನ ಮಾಡಲಿಕ್ಕೆ ಇವತ್ತು ನಾನು ಬಂದಿದ್ದೀನಿ. I hope ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಈ ಪುರಾತನ ಇತಿಹಾಸಗಳು, ಪರಂಪರೆಗಳು, ಆಚಾರ ವಿಚಾರಗಳನ್ನು ಹೊತ್ಕೊಂಡು ಬರ್ದಿದ್ದೀನಿ, ಭಾಳ ದೂರ ಸಾಗಿದ್ದೀನಿ. ಇದು ಕೂಡ ಉಮದಿ ಗ್ರಾಮದಿರುವಂಥ ಅತಿ ಪ್ರಾಚೀನ ಪುರಾತನ ಜಾಗೃತ ದೇವಸ್ಥಾನ ಹನುಮಾನ್ ದೇವಸ್ಥಾನ. ಇಲ್ಲಿ ನೋಡ್ತಾ ಇದ್ದೀರಿ, ಹನುಮ ತನ್ನ ಬಾಲದಿಂದ ಶತ್ರುಗಳ ಸಂಹಾರ ಮಾಡಿದಂಥ ನಾವು ಕುರುಹನ್ನು ನೋಡ್ತೀವಿ. ಅಷ್ಟು ಮನಮೋಹಕವಾಗಿ ಕೆತ್ತನೆ ಮಾಡಿದಂಥ ಉಮದಿ ಗ್ರಾಮದ ಹನುಮಾನ್ ಜಾಗೃತ ದೇವಸ್ಥಾನ ಹಿಂದುಗಡೆ ನೀವು ಹೋಗಿ ನೋಡಿದಾಗ ಕಣ್ಣಿಗೆ ನಮಗೆ ಗೋಚರಿಸುವಂಥ ಪುರಾತನ ಅನ್ಲಿಕ್ಕೆ ಈ ಹನುಮಾನ್ ದೇವಸ್ಥಾನದ ನಾವು ಪ್ರದಕ್ಷಿಣೆ ಹಾಕುವಾಗ ಕಾಣುವ ಈ ದೇವಸ್ಥಾನದ ಈ ಶಾಸನ ನೋಡ್ತೀವಿ. ಮೂರ್ತಿಯನ್ನು ಭಗ್ನಗೊಂಡಂಥ ಚನ್ನಕೇಶವ ಇರ್ಬೋದೇನೋ ಅನಿಸುತ್ತೆ ನನಗೆ. ಬಹುಶಃ ದಾಳಿಗೆ ಆಕ್ರಮಣದಿಂದ ಎಲ್ಲ ಇದಾಗಿದೆ. ಈಗ ನಾನು ಮುಖ್ಯ ಪ್ರವೇಶ ದ್ವಾರ ಮಲಕಾರಿಸಿದ್ದ ದೇವಸ್ಥಾನದ ಮುಖ್ಯ ದ್ವಾರದ ಪ್ರಾಂಗಣದಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೀನಿ. ಈಗ ಒಳ ಪ್ರವೇಶ ಮಾಡುವ ಸಂದರ್ಭದಲ್ಲಿ ಹೇಗೆ ಇದೆ, ಇಷ್ಟು ವಿಶಾಲವಾದ ದೇವಸ್ಥಾನ 12ನೇ ಶತಮಾನಕ್ಕಿಂತ ಪೂರ್ವದಲ್ಲಿ ಇದು ನಿರ್ಮಾಣ ಆಗಿತ್ತು. ಈಗ ಮತ್ತೆ ಜೀರ್ಣೋದ್ಧಾರ ಕಾರ್ಯ ನಡೀತಾ ಇದೆ. ಇದು ಹೊಸ ಶಿಲಾಬಾಲಿಕೆಗಳನ್ನು ನೋಡ್ತೀವಿ. ಅಮೋಘ ಸಿದ್ಧರ ಪರಂಪರೆ ಸಾರುವಂಥ ಇವು ಅಂದಿನ ಕಾಲದ 11 ಶತಮಾನದ ಪೂರ್ವದಲ್ಲಿ ನೋಡ್ತೀವಿ ನಾವು ಸಿದ್ಧರ ಪವಾಡಗಳು, ಹಾಲು ಮತದ ಆ ಶಿಲಾಬಾಲಿಕೆಗಳನ್ನು ನೋಡ್ತಾ ಇದ್ದರೆ, ವಿಗ್ರಹಗಳನ್ನು ನೋಡ್ತಾ ಇದ್ದರೆ ಇಲ್ಲಿ ಏನು ಹಳೆ ಪುರಾತನ ಇತಿಹಾಸ ಇರಲಿಕ್ಕೆ ಸಾಕ್ಷ್ಯಗಳು ನೋಡುತ್ತೆ. ಇವು ಸಿದ್ಧ ಪರಂಪರೆ, ಸಿದ್ಧರ ಪರಂಪರೆ, ಅಮೋಘ ಸಿದ್ಧರ ಪರಂಪರೆ ಅವು ಎಲ್ಲ ನಾವು ನೋಡಲಿಕ್ಕೆ ಇಲ್ಲಿ ಮಾನಸ್ತಂಭ ಅಂತ ಕರಿತೀವಿ. ದೇವಸ್ಥಾನ ಎದುರುಗಿಡುವಂಥ ಮಾನಸ್ತಂಭ, ಆಲಗಂಬ ಅಂತ ಕರೀತಾರೆ. ಹೀಗಾಗಿ ಅದರ ಸುತ್ತಮುತ್ತ ನಾವು ಕಾಣುವುದೇ ಅಂದಿನ ಕಾಲದ ಡೊಳ್ಳು ಕುಣಿತದ ಶಿಲಾಬಾಲಿಕೆಗಳನ್ನು ನೋಡ್ತೀವಿ. ಹಲವಾರು ವಿಚಿತ್ರ ಇನ್ನೂ ಒಳಗಡೆ ಪ್ರವೇಶ ಮಾಡಿದಾಗ ಕಾಣುತ್ತೆ.
ವೀರ ಹೋರಾಟ ಮಾಡಿದಂಥ ಆ ಚಿಹ್ನೆಗಳನ್ನು ಇಂದಿನ ಆಧುನಿಕ ಶಿಲ್ಪಕಾರ ಇಲ್ಲಿ ಕೆತ್ತನೆ ಮಾಡಿದ್ದಾನೆ. ಮುಖ್ಯ ಪ್ರವೇಶದ್ವಾರಕ್ಕೆ ದಶಾವತಾರಗಳನ್ನು ಕೆತ್ತನೆ ಮಾಡಿದಂಥ ಆಧುನಿಕ ಶಿಲ್ಪಕಾರ ತನ್ನ ಹೆಸರನ್ನು ಇಲ್ಲಿ ಸ್ಪಷ್ಟವಾಗಿ ನಮೂದಿಸಿದ್ದಾನೆ. ಎರಡು ಬದಿಯಲ್ಲಿ ಅಂದಿನ ಕಾಲದ ದಶಾವತಾರಗಳ ದೃಶ್ಯ ಕಾವ್ಯಗಳನ್ನು ಮರೆಯಾಗಬಾರ್ದು ಅನ್ನುವಂಥ ಕಲ್ಪನೆಯಲ್ಲಿ ಈ ಉಮದಿ ಗ್ರಾಮದಲ್ಲಿರುವಂಥ ಮಲಕಾರಿಸಿದ್ದ ದೇವಸ್ಥಾನದಲ್ಲಿ ನಾವು ಹಳೆ ಮತ್ತು ಹೊಸ ವಿನ್ಯಾಸದಲ್ಲಿ ನಾವು ನೋಡಲಿಕ್ಕೆ ಇಲ್ಲಿ ಕಾಣುತ್ತೆ. ನೀವು ಕೂಡ ಜತ್ ಮಾರ್ಗವಾಗಿ ಬರ್ಬೋದು ಅಥವಾ ಸೊಲ್ಲಾಪುರ ಮಾರ್ಗವಾಗಿ ಬಂದು ನೀವು ಬರ್ಬೋದು. ಹಾಗೆ ಈ ಕಡೆ ಬಂದರೆ ಸಾತಾರದಿಂದ ಕೂಡ ಬರ್ಬೋದು. ಕರ್ನಾಟಕದ ಯಾವುದೇ ಗಡಿ ಭಾಗದಿಂದ ನೀವು ಒಳಗಡೆ ಬಂದರೆ ಸಿಗತ್ತೆ ನಿಮಗೆ. ಉಮದಿ ಗ್ರಾಮಕ್ಕೆ ಹಿಂದಿನ ಕಾಲದಲ್ಲಿ ನಾರಾಯಣಪುರ ಎಂಬ ಹೆಸರು ಉಲ್ಲೇಖ ನಮಗೆ ಸಿಗತ್ತೆ. ಇಲ್ಲಿ ಹಾಲುಮತ ಸಮಾಜ ಅಂದರೆ ಕುರುಬರು ಅಂದರೆ ಅಲಮಾರಿ ಜೀವನ ನಡೆಸುತ್ತಾ ಮೇಕೆಗಳನ್ನು ಕುರಿಗಳನ್ನು ಮೇಯಿಸುತ್ತಾ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗುವಂಥ ಸಂದರ್ಭ, ಶಿವನ ಪವಾಡಗಳನ್ನು ಮೆರೆದಂಥವರು, ಸಿದ್ಧರ ವಂಶಾವಳಿ ನಾವು ನೋಡುತ್ತಾ ಬಂದಾಗ ಭಾಳ ಪುರಾತನ ಇತಿಹಾಸನ ಹೊಂದಿದೆ. ವೇದಗಳ ಕಾಲದಿಂದಲೂ ಕೂಡ ಅಜಪ ವೇದ ಇತ್ತು ಅನ್ನೋದು ಕೂಡ ಉಲ್ಲೇಖ ಇದೆ. ಆದರೆ ಅಜಪ ವೇದ ಅನ್ನುವ ವೇದ ಇನ್ನೂವರೆಗೆ ನಮಗೆ ಕಾಣಸಿಗದು. ಹಾಗೆ ಬರಬರ್ತಾ ಅಮೋಘ ಸಿದ್ಧ ದಿಮ್ಮಿನ ನುಡಿತಾವ ಹೊನ್ನ ಪಡಸಲಗಿ ಹೊಳಿ ಮ್ಯಾಲ, ಹೊನ್ನ ಪಡಸಲಗಿ ಹೊಳಿ ಮ್ಯಾಲ ಮಲಕಾರಿಸಿದ್ದ ಭೇಟಿಗೆ ಬರ್ತಾನ. ಹೀಗೆ ಹಲವಾರು ಹಾಡುಗಳಲ್ಲಿ, ಡೊಳ್ಳಿನ ಹಾಡುಗಳಲ್ಲಿ ನಾವು ನೋಡ್ತೀವಿ. ಅಮೋಘ ಸಿದ್ಧನ ಮೂವರ ಮಕ್ಕಳಲ್ಲಿ ಆದಂಥ ಮಲಕಾರಿಸಿದ್ದ ಎರಡನೆಯವನಾಗಿ ಜನಿಸ್ತಾನ. ಹಾಲು ಮತ ಪರಂಪರೆ ಬಹಳ ವಿಶಿಷ್ಟವಾದದ್ದು, ಬಹಳ ಪುರಾತನವಾದದ್ದು. ಹಲವಾರು ಗ್ರಂಥಗಳಲ್ಲಿ, ಹಲವಾರು ಶಾಸ್ತ್ರಗಳಲ್ಲಿ ಉಲ್ಲೇಖ ಇದೆ. ಹೀಗಾಗಿ ಕಂಬಳಿ ನೇಯ್ದು ಹಾಲುಗಳನ್ನು ಕುರಿಗಳನ್ನು ಕಾಯುತ್ತಾ ಭಕ್ತಿಯ ಮಾರ್ಗವನ್ನು ತೋರಿಸಿದವರು. ಈ ಉಮದಿ ಗ್ರಾಮದಲ್ಲಿ ನೆಲೆಸಿದಂಥ ಕಣ್ಣುಮುತ್ಯ ಐದನೇ ಮಗನಾದ ಜ್ಯೋತಿ ಲಕ್ಕಪ್ಪನಿಂದ ಈ ಕ್ಷೇತ್ರದ ಒಂದಿಷ್ಟು ಪವಾಡಗಳು ನಡೀತಾ ಹೋಗುತ್ತೆ.
ಅಂದಿನ ಕಾಲಘಟ್ಟದಲ್ಲಿ ಐದನೇ ಮಗನಾದ ಜ್ಯೋತಿ ಲಕ್ಕಪ್ಪನಿಗೆ ಭಾಳ ಸೌಮ್ಯ ಸ್ವಭಾವದನಾಗಿರ್ತಾನೆ. ಉಮದಿಯಲ್ಲಿ ನೆಲೆಸಿದಂಥ ರಾವಣ ಸಿದ್ಧನು ಅಂತ ಉಗ್ರ ಆಗಿದ್ದಂಥ ರಾವಣ ಸಿದ್ಧ ಈ ಜ್ಯೋತಿ ಲಕ್ಕಪ್ಪನಿಗೆ ಭಾಳಷ್ಟು ಕಾಟ ಕೊಡ್ತಾ ಇದ್ದ, ಉಪಟಳ ಕೊಡ್ತಾ ಇದ್ದ. ಇವನ ಉಪಟಳವನ್ನು ನಿವಾರಣೆ ಮಾಡಲಿಕ್ಕೆ ಸಹೋದರನಾದ ಮಲಕಾರಿಸಿದ್ದ ಉಮದಿಗೆ ಬರಬೇಕಾಗತ್ತೆ. ಅದರ ದ್ಯೋತಕವಾಗಿ ತಂದೆ ಅಮೋಘಸಿದ್ಧ ಜಾತ್ರೆ ಮುಮ್ಮಟ್ಟಗುಡ್ಡದಲ್ಲಿ ಆದರೆ 2 ದಿನ ಅಲ್ಲಿ ಆಗತ್ತೆ. ನಂತರ ಇಲ್ಲಿ ಉಮದಿಯಲ್ಲಿ ಯುಗಾದಿಯ ಪರ್ವದಲ್ಲಿ 8 ದಿನ ಇಲ್ಲಿ ಜಾತ್ರೆ ವಿಶೇಷವಾಗಿ ನಡೀತೆ. ಅಂದಿನ ಕಾಲಘಟ್ಟದಲ್ಲಿ ನಿರ್ಮಾಣವಾದಂಥ ಮಲಕಾರಿಸಿದ್ದ ದೇವಸ್ಥಾನ ಇವತ್ತಿಗೂ ಅಚ್ಚರಿಗಳನ್ನು ಮೂಡಿಸ್ತಾ ಇದೆ. ಇಲ್ಲಿನ ಶಿಲಾಶಾಸನಗಳು, ಶಿಲಾಬಾಲಿಕೆಗಳು ಏನು ಹೇಳುತ್ತೇವೆ ಅನ್ನೋದು ನಮಗೂ ಕೂಡ ಇನ್ನೂ ಗೊತ್ತಾಗ್ತಾ ಇಲ್ಲ. ಯಾರಾದರೂ ಇತಿಹಾಸಕಾರರು ಇಲ್ಲಿ ಬಂದು ನೋಡಿದಾಗ ಸ್ಪಷ್ಟವಾಗಿ ಗೊತ್ತಾಗತ್ತೆ ಏನು ಬರೆದಿದ್ದಾರೆ ಅನ್ನೋದು. ಅಂದಿನ ಗಾಳಿ ಆಡಲಿಕ್ಕೆ, ಬೆಳಕು ಆಡಲಿಕ್ಕೆ ಮಾಡಿದಂಥ ಭಾಳ ವಿಶೇಷ ವಿನ್ಯಾಸದಲ್ಲಿ ನಿರ್ಮಾಣದಂಥ ಈ ದೇವಾಲಯ. ಸುರಪುರದ ದೊರೆಯನ್ನು ಸೋಲಿಸಿದಂಥ ಮಲಕಾರಿಸಿದ್ದ ಅಂದಿನ ಕಾಲಘಟ್ಟದಲ್ಲಿ ಸುರಪುರ ದೊರೆಯನ್ನು ಯುದ್ಧದ ಒಂದು ಸನ್ನಿವೇಶ ಇಲ್ಲಿ ಬರುತ್ತೆ. ಇದನ್ನು ನೀವು ನೋಡ್ತಾ ಇದ್ದೀರಿ. ಒಂದು ವಿಶಿಷ್ಟವಾದ ಶಾಸನವನ್ನು ನಾವು ನೋಡ್ತೀವಿ. ಏನು ಇದೆ ಅನ್ನೋದು ನನಗೂ ಕೂಡ ಇವತ್ತು ಅಚ್ಚರಿ ಮೂಡ್ತಾ ಇದೆ. ಯಾರು ಶಾಸನ ಓದೋರು ಇದನ್ನು, ಈ ರಹಸ್ಯನ ಭೇದಿಸಬಹುದು ಅನ್ನೋದು ನನ್ನ ಕಲ್ಪನೆ. ಬನ್ನಿ ಇಲ್ಲಿ ಉಮದಿಗೊಮ್ಮೆ ಬಂದರೆ ಭೇಟಿ ಕೊಟ್ಟರೆ ನೋಡ್ಬೋದು. ಸುರಪುರ ದೊರೆಯನ್ನು ಸೋಲಿಸಿದಂಥ ಯಾವುದು ಕರಜಗಿ ಅಂದರೆ ಸುರಪುರದ ಹತ್ತಿರ ಇರುವಂಥ ಕರಜಗಿ ಸಮೀಪ ಬೋರಹಳ್ಳದ ದಂಡೆ ಮೇಲೆ ಘನಘೋರ ಯುದ್ಧ ನಡೀತೆ. ಆ ಕರ್ಜಿಗೆಯಲ್ಲಿರೋಂಥ ಸೂಫಿ ಸಂತ ಜಿನ್ನೆ ಸಾಬ ಯುದ್ಧ ಬೇಡ, ಹಿಂಸೆ ಬೇಡ, ಕೊಲೆ ಪಾತಗಳು, ರಕ್ತದ ತರ್ಪಣ ಬೇಡ ಅಂತ ಹೇಳಿದಾಗ ಮನ ಪರಿವರ್ತನೆ ಆದಂಥ ಮಲಕಾರಿಸಿದ್ದ ಒಪ್ಪಿಗೆ ಕೊಟ್ಟು ಯುದ್ಧವನ್ನು ನಿಲ್ಲಿಸಿದಂಥ ಪ್ರಸಂಗ ಇತಿಹಾಸ ಪುಟಗಳಲ್ಲಿ ಉಲ್ಲೇಖ ಇದೆ. ಮುಂದೆ ಅವರ ಒಂದು ಸ್ನೇಹದ ದ್ಯೋತಕವಾಗಿ ಇಂದಿಗೂ ಕೂಡ ಮಲಕಾರಿಸಿದ್ದನ ಪಲ್ಲಕ್ಕಿ ಈ ಕರ್ಜಿಗಿಯ ಜಿನ್ನೆ ಸಾಬನ ದರ್ಗಾಕ್ಕೆ ಭೇಟಿ ಕೊಡೋದಿದೆ. ಈ ಶಿಲಾಬಾಲಿಕೆ ನೋಡ್ತಾ ಇದ್ದರೆ ಯಾವ ದೇವಸ್ಥಾನದಲ್ಲಿ ಇಲ್ಲದಂಥ ಈ ಶಿಲಾಬಾಲಿಕೆಗಳು ನಮಗೆ ಗೋಚರ ಆಗುತ್ತೆ.
ಅರಕೇರಿ, ಮುಮ್ಮಟ್ಟಿಗುಡ್ಡ, ಹೀಗೆ ಶಿವನ ಒಂದು ಪವಾಡಗಳನ್ನು ಚಿತ್ರಣವನ್ನು ನಾವು ಇಲ್ಲಿ ನೋಡಲಿಕ್ಕೆ ಸಿಗತ್ತೆ. ಬಿಜಾಪುರ ಸೂಫಿ ಸಂತರ ಜೊತೆ ಈ ಸಿದ್ಧರ ಸಂಘರ್ಷ ಸದಾಕಾಲ ನಡೀತಾ ಬಂತು. ಹಲವಾರು ಪವಾಡಗಳನ್ನು ಮೆರೆದಂಥವರು. ಹೀಗಾಗಿ ಇತಿಹಾಸ ಪುಟಗಳನ್ನು ತೆಗೆದು ನೋಡಿದಾಗ ಈ ಸಿದ್ಧರ ಜೊತೆ ಮತ್ತು ಸೂಫಿ ಸಂತರ ಜೊತೆ ಹಲವಾರು ಪವಾಡಗಳನ್ನು ಮಾಡಿ ಮಾಡಿ ಗೆದ್ದಂಥ ಇತಿಹಾಸ ಪುಟಗಳು ಹೇಳ್ತವೆ. ಮತ್ತೊಂದು ವಿಷಯದೊಂದಿಗೆ ಬರ್ತೀನಿ. ಭಾಳಷ್ಟು ಈ ಇತಿಹಾಸಗಳನ್ನು ನೀವು ಹಾಲು ಮತ ಮತ್ತು ಹೆಳವರು ಹಲವಾರು ಗ್ರಂಥಗಳನ್ನು ಓದ್ಬೋದು. ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗ್ತೀನಿ. ಹೇಗೆ ಅನಿಸ್ತು ಮಲಕಾರಿ ಸಿದ್ಧನ ಕ್ಷೇತ್ರ ಅನ್ನೋದು ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ. ಮೊಹರಂ ಹಬ್ಬ ಆರಂಭ ಆಗ್ತಾ ಇದೆ. ಆ ವಿಡಿಯೋಗಳ ತುಣುಕುಗಳು ನಿಮಗಾಗಿ ಕಾಯ್ತಾ ಇರ್ತವೆ. ನಮಸ್ಕಾರ. ಕನ್ನಡ ಕುಲಕೋಟಿಗೆ ಮತ್ತೊಮ್ಮೆ ಕೋಟಿ ನಮಸ್ಕಾರ.